ಹಾಯ್ ಎಲ್ರಿಗೂ ನಮಸ್ಕಾರ, welcome back to Snehajagadish Vlogs. So ಎಲ್ಲರೂ ಕೇಳ್ತಾ ಇದ್ರಿ ಫುಲ್ ಡೇ ಆಫ್ ಈಟಿಂಗ್ ಯಾವ ಥರ ಇರುತ್ತೆ ಅಂತ. Six weeks out from Sheru Classic. So ಈಗ ನಂದು ಕಾರ್ಬ್ ಸ್ವಲ್ಪ ಜಾಸ್ತಿ ಇದೆ, ಯಾವ ಥರ ಇದೆ, ಫಸ್ಟ್ ಮೀಲ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. Hundred grams oats, hundred grams oats ಮತ್ತು ಒಂದು ಸ್ಕೂಪ್ ಐಸೋಲೇಟ್ ವೇ ಯೂಸ್ ಮಾಡ್ತೀನಿ. ಯೂಶ್ವಲ್ ಆಗಿ ಪ್ರೆಪ್ಪಲ್ಲಿ ಇದ್ದರೆ ನಾನು ಐಸೋಲೇಟ್ ವೇ ಯೂಸ್ ಮಾತ್ರ ಯೂಸ್ ಮಾಡೋದು ಯಾವಾಗ್ಲೂ. ಸೊ ಹಂಡ್ರೆಡ್ ಗ್ರಾಮ್ ಓಟ್ಸ್ ಇದೆ, ಇದಕ್ಕೇನು ಮಿಕ್ಸ್ ಮಾಡಲ್ಲ ಜಾಸ್ತಿ. ಇದಾದಮೇಲೆ ಸಿಕ್ಸ್ ಎಗ್ ವೈಟ್ಸ್ ಮತ್ತು ಟೂ ಹೋಲ್ ಎಗ್ ಇರುತ್ತೆ. ಫಸ್ಟ್ ಮೀಲ್ ಇದು ನಂದು ಯಾವಾಗಲೂ.
ಸೊ ಎರಡು ಫುಲ್ ಎಗ್ ಹೆಲ್ತಿ ಫ್ಯಾಟ್ಗೋಸ್ಕರ.
ಒಂದು
ಎಲ್ಲರೂ ಎರಡು ಡೈಲಿ ಫುಲ್ ಎಗ್ ತಿನ್ಬೋದು. ಯಾಕೆ ತುಂಬ ಇಂಪಾರ್ಟೆಂಟು. ಇನ್ನು ಉಳಿದಿದ್ದೆಲ್ಲ ಎಗ್ ವೈಟ್ಸ್ ಮಾತ್ರ. ಸೊ ನಾನು ಯೂಶ್ವಲ್ ಆಗಿ ಆಮ್ಲೆಟ್ ಜಾಸ್ತಿ ತಿನ್ನಲ್ಲ, ಹಂಗಾಗಿ ನಾನು ರೈಸ್ ಜೊತೆ ಸ್ಕ್ರಾಂಬಲ್ಡ್ ಎಗ್ಸ್ ಥರ ಮಾಡ್ಕೋತೀನಿ. ಇದಕ್ಕೆ ಪೆಪ್ಪರ್, ಸ್ವಲ್ಪ ಮಿರ್ಚಿ ಪೌಡ್ರ್ ಹಾಕ್ತೀನಿ. ಜಾಸ್ತಿ ಮಸಾಲ ಅವಶ್ಯಕತೆ ಇರಲ್ಲ, ಯಾಕಂದರೆ ಫೈನಲ್ ಸಿಕ್ಸ್ ವೀಕ್ಸ್ ಅಷ್ಟೇ ಇರೋದು ಶೆರು ಕ್ಲಾಸಿಕ್ಗೆ. ಹಂಗಾಗಿ ಸ್ವಲ್ಪ ಟೇಸ್ಟ್ ಇರಲಿ ಅಂತ ಯೂಶ್ವಲ್ ಆಗಿ ಫುಲ್ ಪ್ರೆಪ್ ನಾನು ಪಿಂಕ್ ಸಾಲ್ಟ್ ಮಾತ್ರ ಯೂಸ್ ಮಾಡೋದು, Himalayan pink salt.
So ನಂದು ಫಸ್ಟ್ ಮೀಲ್ ಬಂದು ಹಂಡ್ರೆಡ್ ಗ್ರಾಮ್ ಓಟ್ಸ್, ಓಟ್ಸ್ ಒಂದು ಕಾಂಪ್ಲೆಕ್ಸ್ ಕಾರ್ಬ್ ಮತ್ತು ಸಿಕ್ಸ್ ಎಗ್ ವೈಟ್ಸ್ ಇದೆ, ಟೂ ಹೋಲ್ ಎಗ್ ಇದೆ. ಇದು ನಿಮಗೆ ಲೀನ್ ಪ್ರೋಟೀನ್ ಮತ್ತು ಒಂದು black coffee daily. Daily first first meal ನಿಮ್ಮದು ತುಂಬ ಇಂಪಾರ್ಟೆಂಟು, ಯಾಕಂದರೆ ನೀವು ಸಿಕ್ಸ್ ಟು ಏಯ್ಟ್ ಅವರ್ಸ್ ಫಾಸ್ಟಿಂಗಲ್ಲಿ ಇರ್ತೀರಾ, ಹಾಗಾಗಿ ನಿಮಗೆ ಫಸ್ಟ್ ಮೀಲ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಐಸೋಲೇಟ್ ವೇ ಯೂಶ್ವಲ್ ಆಗಿ ನಾನು ಚಾಕ್ಲೇಟ್ ಫ್ಲೇವರೇ ಯೂಸ್ ಮಾಡೋದು, ಯಾಕಂದರೆ ಓಟ್ಸ್ ಸ್ವಲ್ಪ ಈಸಿ ಆಗುತ್ತೆ ಅಂತ. ಈಗ ಸ್ವಲ್ಪ ಹೈ ಕಾರ್ಬ್ ಡೇ ಇರೋದೇ, ಟೂ ವೀಕ್ಸ್ ರೀಬೌಂಡ್ ಫೇಸ್ ನಡೀತಾ ಇದೆ ನಮಗೆ, ಇನ್ನೂ ಸಿಕ್ಸ್ ವೀಕ್ಸ್ ಟೈಮ್ ಇದೆ ಶೆರು ಕ್ಲಾಸಿಕ್ಗೆ. ಹಂಗಾಗಿ ಸ್ವಲ್ಪ ಈಗ ಹೈ ಕಾರ್ಬ್ ಡೇ ಇದೆ. ಇದು ಫಸ್ಟ್ ಮೀಲ್ ನಂದು. ಸೆಕೆಂಡ್ ಮೀಲ್ ಏನು ಅಂತ ತೋರಿಸ್ತೀನಿ ನೆಕ್ಸ್ಟ್. ಹ್ಞೂ ಡೈಲಿ ಏನೇನು ಸಪ್ಲಿಮೆಂಟ್ಸ್ ತಗೋತೀನಿ ಅಂತ ತೋರಿಸ್ತೀನಿ ಇವತ್ತು. ಇದು ಲೀವ್ ಫಿಫ್ಟಿ ಟು ನಾಲ್ಕು ಟ್ಯಾಬ್ಲೆಟ್ಸ್ ತಗೋತೀನಿ, ಮಲ್ಟಿವಿಟಮಿನ್ ಎರಡು, ಡೈಜೆಸ್ಟಿವ್ ಎನ್ಸೈಮ್ ಮತ್ತು ಒಮೆಗಾ ತ್ರೀ ಗುಡ್ ಫ್ಯಾಟ್ಸ್, ಆಮೇಲೆ liver refresher, calcium, Limcee two thousand M G ತಗೋತೀನಿ ಯಾವಾಗಲೂ, ಮತ್ತು ಇವಿಯಾನ್ ಫೋರ್ ಹಂಡ್ರೆಡು. ಸೊ ಇದಿಷ್ಟು ನಂದು ಬ್ರೇಕ್ಫಾಸ್ಟ್ ಆದಮೇಲೆ ತಗೊಳ್ಳೋ ಅಂಥ ಸಪ್ಲಿಮೆಂಟ್ಸು. ಇದು ಎಲ್ಲರಿಗೂ ಯೂಸ್ಫುಲ್ಲು ಮತ್ತು ಹೆಲ್ತಿ. ಸೊ ಎಲ್ಲ ಇಂಟರ್ನಲ್ ಆರ್ಗನ್ಸ್ ಏನೇನಾಗುತ್ತೆ ಅಂತ ನಿಮ್ಗೆ ಗೊತ್ತಾಗಲ್ಲ, ಹಾಗಾಗಿ ಇದೆಲ್ಲ ಸ್ವಲ್ಪ ನಾವು ಪ್ರೆಪ್ಪಲ್ಲಿದ್ದಾಗ ಇದನ್ನು ಜಾಸ್ತಿ ಫೋಕಸ್ ಮಾಡಬೇಕು. ನೀವು ಇಷ್ಟೊಂದು ಟ್ಯಾಬ್ಲೆಟ್ಸ್ ಇದೆ ಅಂತ ಅನ್ಸ್ಬೋದು ನಿಮಗೆ, ಆದರೆ ಇದು ನಾರ್ಮಲಾಗಿ ನೀವು ಏನೋ ನಾರ್ಮಲ್ ಲೈಫ್ ಸ್ಟೈಲ್ ಲೀಡ್ ಮಾಡೋರ್ಗು ಇದಿಷ್ಟು ಸಪ್ಲಿಮೆಂಟು ನೆಸಸರಿ, ಯಾಕಂದರೆ ಇದೆಲ್ಲ ಬೇಸಿಕ್ ಇದು.
ಸೆಕೆಂಡ್ ಮೀಲ್ ಬಂದು ಟೂ ಫಿಫ್ಟಿ ಗ್ರಾಮ್ ರೈಸ್ ಮತ್ತು ಒಂದು ತ್ರೀ ಎಗ್ ವೈಟ್ಸ್ ಮಿಕ್ಸ್ ಮಾಡ್ತೀನಿ, ಯಾಕಂದರೆ ರೈಸ್ ತಿನ್ನೋದು ಈಸಿ ಆಗುತ್ತೆ ಅಂತ. ಸ್ವಲ್ಪ ಮಸಾಲ ಅಷ್ಟೇ ಆ್ಯಡ್ ಮಾಡೋದು, ಪೆರಿ ಪೆರಿ ಮಿಕ್ಸು ಮತ್ತು ಜಿಂಜರ್ ಗಾರ್ಲಿಕ್ ಪೌಡ್ರ್ ಹಾಕ್ತೀವಿ ಅಷ್ಟೇ. ಅದಾದಮೇಲೆ two hundred gram chicken keema ಥರ ಮಾಡಿರ್ತೀನಿ, ಸ್ವಲ್ಪ ಈಸಿಯಾಗಲಿ ಅಂತ. ಸೊ ರೈಸ್ ಬಂದು ಫಾಸ್ಟ್ ಡೈಜೆಸ್ಟಿಂಗ್ ಕಾರ್ಬು ಮತ್ತು ಚಿಕನ್ ಬಂದು ಲೀನ್ ಪ್ರೋಟೀನ್ ಸೋರ್ಸು. ಇದ್ರ ಜೊತೆಗೆ ಸ್ಪಿನಾಚ್ ಇಲ್ಲ ಬ್ರೋಕ್ಲಿ ಯಾವ್ದಾದ್ರು ಒಂದು ವೆಜಿಟೇಬಲ್ ಆ್ಯಡ್ ಮಾಡ್ತೀನಿ. ಇದಾದಮೇಲೆ third meal pre workout meal. So pre workout meal ಏನಿರುತ್ತೆ ಅಂತ ತೋರಿಸ್ತೀನಿ. ಟೂ ಫಿಫ್ಟಿ ಗ್ರಾಮ್ ರೈಸ್ ಜೊತೆಗೆ two hundred gram chicken keema ಮಾಡ್ತಾ ಇದ್ದೀನಿ. ಸೊ ಟೇಸ್ಟ್ಗೋಸ್ಕರ ನೀವು ಯೂಶುವಲ್ ಆಗಿ ginger garlic paste, pepper use ಮಾಡ್ಬೋದು, ಪೆರಿ ಪೆರಿ ಪೌಡರ್ ಯೂಸ್ ಮಾಡ್ಬೋದು. ಟೂ ತ್ರೀ ಮೀಲ್ಸ್ ಒಟ್ಟಿಗೆ ಪ್ರಿಪೇರ್ ಮಾಡ್ತೀನಿ, ಯಾಕಂದರೆ ನಾವು ಯೂಶುವಲ್ ಆಗಿ ಸೇಮ್ ಮೀಲ್ ಇರುತ್ತೆ almost, chicken rice chicken rice. So last meal ಒಂದು ಫಿಶ್ ಇರುತ್ತೆ, ವೆಜಿಟೇಬಲ್ಸ್ ಅದ್ರ ಜೊತೆಗೆ. ವೆಜಿಟೇಬಲ್ಸ್ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಫೈಬರ್ಸ್ ಬೇಕು ನಿಮಗೆ ಡೈಜೆಷನ್ ಆಗೋಕ್ಕೆ. ಸೆಕೆಂಡ್ ಮೀಲ್ ಬಂದು ಟೂ ಫಿಫ್ಟಿ ಗ್ರಾಮ್ ರೈಸ್ ಮತ್ತು ಟೂ ಹಂಡ್ರೆಡ್ ಗ್ರಾಮ್ ಚಿಕನ್. ಇದು fast digesting carb rice and chicken ಬಂದು ನಿಮಗೆ ಲೀನ್ ಪ್ರೋಟೀನ್ ಸೋರ್ಸ್. ಸೊ ಇದು ನಂದು ಬೇಸಿಕ್ ಇರುತ್ತೆ, chicken rice chicken rice chicken rice. So ಇದರಲ್ಲಿ ಏನು ಚೇಂಜಸ್ ಆಗಲ್ಲ, ಯಾಕಂದರೆ ನಿಮಗೆ ಜಾಸ್ತಿ ಟ್ರಯಲ್ ಆ್ಯಂಡ್ ಎರರ್ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಇದು ಬಂದು ಸೆಕೆಂಡ್ ಮೀಲ್. ಥರ್ಡ್ ಮೀಲ್ ಜೊತೆಗೆ ಸಿಗ್ತೀನಿ, ಪ್ರೀ ವರ್ಕೌಟ್ ಮೀಲ್ ಅದು ನನಗೆ. Third meal pre workout meal, two hundred gram chicken and two fifty gram rice. So rice ಬಂದು fast digestive carb. Third meal ಬಂದು ನನ್ನ pre workout meal, two hundred gram chicken ಮತ್ತು ಟೂ ಫಿಫ್ಟಿ ಗ್ರಾಮ್ ರೈಸ್ ಇರುತ್ತೆ. ಸೊ ರೈಸ್ ಬಂದು ನಿಮಗೆ ಫಾಸ್ಟ್ ಡೈಜೆಸ್ಟಿಂಗ್ ಕಾರ್ಬ್ಸ್, ಸೊ ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ. ಸ್ವಲ್ಪ ಲೈಟಾಗಿರಬೇಕು ನೀವು ವರ್ಕೌಟ್ ಮಾಡಬೇಕಾದ್ರೆ, ಹೆವಿ ಟ್ರೈನಿಂಗ್ ಮಾಡಬೇಕಾದ್ರೆ ಎಲ್ಲ. ಸೊ ಯೂಶುವಲ್ ಆಗಿ ನೀವು ಒಂದು forty five minutes one hour before pre workout ಮೀಲ್ನ ತಗೊಂಡ್ರೆ ಬೆಟರ್. ಸೊ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಂಡು ಇವತ್ತು ಬ್ಯಾಕ್ ವರ್ಕೌಟ್ ಇದೆ. ಇವತ್ತು ಏನೇನು ವರ್ಕೌಟ್ ಮಾಡ್ತೀನಿ, ಟ್ರೈನಿಂಗ್ ಹೆಂಗಿರುತ್ತೆ, ಸಪ್ಲಿಮೆಂಟ್ಸ್ ಏನೇನು ತೊಗೊಂಡು ಹೋಗ್ತೀನಿ ಅಂತ ತೋರಿಸ್ತೀನಿ. Keep watching. So ಇದು ನಂದು ಪ್ರೀ ವರ್ಕೌಟ್, ಇಂಟ್ರಾ ವರ್ಕೌಟ್ ಮತ್ತು ಪೋಸ್ಟ್ ವರ್ಕೌಟ್ ಸಪ್ಲಿಮೆಂಟ್ಸ್. ನಾನು ಪ್ರೀ ವರ್ಕೌಟ್ಗೆ ಬಂದು ಒಂದು scoop of pre workout use ಮಾಡ್ತಾ ಇದ್ದೀನಿ, ಯಾಕಂದರೆ ಇನ್ನು six weeks out of show. ಮತ್ತು ಒಂದು three grams of creatine use ಮಾಡ್ತೀನಿ. ವರ್ಕೌಟ್ಗೆ ten fifteen minutes before pre workout ತಗೊಳ್ಳೋದು.
ಮತ್ತು ಇಂಟ್ರಾ ವರ್ಕೌಟ್ ಬಂದು ಟ್ವೆಂಟಿ ಗ್ರಾಮ್ಸ್ ಆಫ್ ಕಾರ್ಬ್ಸ್ ವಿಟಾರ್ಗೋಯಿಂದ, ten grams of E double A ಮತ್ತು ten grams of B C double A use ಮಾಡ್ತಾ ಇದ್ದೀನಿ. ಇದು ನಿಮಗೆ ರಿಕವರಿಗೆ ಹೆಲ್ಪ್ ಆಗುತ್ತೆ ಮಸಲ್ ಬ್ರೇಕ್ ಡೌನ್ ಆದಾಗ. ಸೊ ಜಾಸ್ತಿ ಟಯರ್ಡ್ ಆಗಲ್ಲ ನೀವು. ಪೋಸ್ಟ್ ವರ್ಕೌಟಿಗೆ ಬಂದು ನಾನು two scoop of isolate whey use ಮಾಡ್ತಾ ಇದ್ದೀನಿ ಮತ್ತು ಒನ್ ಸ್ಕೂಪ್ ಗ್ಲುಟಾಮೈನ್ ಯೂಸ್ ಮಾಡ್ತಾ ಇದ್ದೀನಿ. ವರ್ಕೌಟ್ ಆಗಿ ಒಂದು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ನೀವು ಐಸೋಲೇಟ್ ವೇ ತೊಗೋಬೋದು, ಗ್ಲುಟಾಮೈನ್ ಯೂಸ್ ಮಾಡಿ. ಕ್ರಿಯೇಟಿನ್ ಪ್ರೀ ವರ್ಕೌಟ್ ಬೇಕಾದ್ರೂ ತೊಗೊಬೋದು, ಪೋಸ್ಟ್ ವರ್ಕೌಟ್ ಬೇಕಾದ್ರೂ ತೊಗೊಬೋದು. ಸೊ ಇದು ನನ್ನ ಸಪ್ಲಿಮೆಂಟ್ ಸ್ಟಾಕ್. ನಾನು ಏನೇನು ಯೂಸ್. ಪೋಸ್ಟ್ ವರ್ಕೌಟ್ ಮೀಲ್ ಬಂದು ತುಂಬ ಇಂಪಾರ್ಟೆಂಟು ನಿಮಗೆ ರಿಕವರಿಗೆ. ಸೊ ಆಫ್ಟರ್ ತರ್ಟಿ ಮಿನಿಟ್ಸ್ ಇಲ್ಲ ಫಾರ್ಟಿ ಫೈವ್ ಮಿನಿಟ್ಸ್ ಒಂದು ಮೀಲ್ ರೆಡಿ ಇರಬೇಕು ಯಾವಾಗಲೂ ನಿಮ್ಮದು. ನನಗೆ ಈಗ ಸ್ವಲ್ಪ ಹೈ ಕಾರ್ಬ್ಸ್ ಇರೋದ್ರಿಂದ ಟೂ ಫಿಫ್ಟಿ ಗ್ರಾಮ್ ರೈಸ್ ಇದೆ, again two hundred gram chicken ಮತ್ತು ವೆಜಿಟೇಬಲ್ಸ್. ವೆಜಿಟೇಬಲ್ಸ್ ತುಂಬ ಇಂಪಾರ್ಟೆಂಟ್, ಫೈಬರ್ಸ್ ಇದ್ರೇ ಡೈಜೆಷನ್ ಆಗೋದು ನಿಮಗೆ. ಮತ್ತು ಒಂದು spoon M C T oil use ಮಾಡಿದ್ದೀವಿ ಗುಡ್ ಫ್ಯಾಟ್ಸ್ಗೆ. ಜಾಸ್ತಿ ಏನು ಫ್ಯಾನ್ಸಿಯಾಗಿ ಎಲ್ಲ ಮೀಲು ಚೇಂಜಸ್ ಏನಿರಲ್ಲ, ಚಿಕನ್ನು ರೈಸು ವೆಜಿಟೇಬಲ್ಸ್ ಇದೆ ಬೇಸಿಕ್. ಒಂದು ಮೀಲ್ ಫಿಶ್ ಇರುತ್ತೆ. ಸೊ ಇದನ್ನು ಮುಗಿಸಿ ಲಾಸ್ಟ್ ಮೀಲ್ ಏನು ಅಂತ ತೋರಿಸ್ತೀನಿ. ಲಾಸ್ಟ್ ಮೀಲ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. Two hundred gram tilapia fish ಮತ್ತು hundred grams of vegetable, broccoli ಮತ್ತು ಬೀನ್ಸ್. ಮೋರ್ ವೆಜಿಟೇಬಲ್ಸ್ ಡೈಜೆಷನಲ್ಲಿ ಹೆಲ್ಪ್ ಆಗುತ್ತೆ. ಸೊ ಈ ಮೀಲಲ್ಲಿ ಕಾರ್ಬ್ಸ್ ಇರೋದಿಲ್ಲ. ಹೆಲ್ತಿ ಫ್ಯಾಟ್ಗೋಸ್ಕರ ಎರಡು ಒಮೆಗಾ ಫಿಶ್ ಆಯಿಲ್ ಟ್ಯಾಬ್ಲೆಟ್ಸ್ ತಗೋತೀನಿ. ಸೊ ಇದಾದಮೇಲೆ ಒಂದು scoop isolate whey before bed. ಇದು ಬಂದು ನಂದು full day of eating. So ನಿಮಗೆಲ್ಲ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮ್ಮ ಚಾನಲ್ ಇದೇ ಥರ ಸಪೋರ್ಟ್ ಮಾಡ್ತೀರಿ. Snehajagadish Vlogs. So ಈ ಚಾನಲ್ ಸಪೋರ್ಟ್ ಮಾಡೋದು ಮರಿಬೇಡಿ. ನಾವು ಇದೇ ಥರ ಕಂಟೆಂಟ್ನ ಕೊ ಕನ್ನಡದಲ್ಲಿ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಡಯಟ್ ಬಗ್ಗೆ ಆಗಲಿ, ಫಿಟ್ನೆಸ್ ಬಗ್ಗೆ, ವರ್ಕೌಟ್ ಬಗ್ಗೆ, ಲೈಫ್ ಸ್ಟೈಲ್ ಬಗ್ಗೆ, ಸೊ ಕುಕ್ಕಿಂಗ್ ವೀಡಿಯೋಸ್ ಆಗಲಿ, ಸೊ ಇದೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಆದಷ್ಟು ಸಪೋರ್ಟ್ ಮಾಡಿ. Thank you so much. Thanks for tuning in. This is how I'm fueling my body. Every meal, every workout, every day counts from now on. We are only six weeks out from Sheru Classic. We are getting very closer. Thanks to My Athlete Foundation for all your support. So keep supporting us. Don't forget to subscribe the channel, like and share. Keep watching for more updates. Thank you so much.